ಗೆಳೆಯ, ಇದು ನೀನು ಓದುವ ಸಮಯ. ಓದುವ ಸಮಯ ಹಾಗೂ ವಯಸ್ಸಿನಲ್ಲಿಯೇ ಓದಿ ಬಿಡು. ನನ್ನ ಈ ಮಾತು ಕೇವಲ ಉಪದೇಶವಲ್ಲ, ಇದು ನಿನ್ನ ಬದುಕಿನ ಗೆಲುವಿಗೆ ದಾರಿ ತೋರಿಸುವ ಮಂತ್ರ. ಒಮ್ಮೆ ಆಲೋಚಿಸು, ಈ ಹೊತ್ತಿನಲ್ಲಿ ನಿನಗೆ ಓದುವ, ಕಲಿಯುವ, ಬೆಳವಣಿಗೆ ಹೊಂದುವ ಒಂದು ಅವಕಾಶವಿದೆ. ಈಗ ನೀನು ಓದಬೇಕಾದ ಸಮಯದಲ್ಲಿ ಓದಿಲ್ಲ ಅಂದರೆ ವರ್ಷಗಳು, ಸಮಯ, ವಯಸ್ಸು ಕಳೆದು ಹೋದ ಮೇಲೆ ಉಳಿಯುವುದು ಕೇವಲ ಪಶ್ಚಾತ್ತಾಪವಷ್ಟೇ. ಈಗ ಸರಿಯಾಗಿ ಆಲೋಚಿಸು. ಈಗ ವಯಸ್ಸು, ಸಮಯ ಹಾಗೂ ಅವಕಾಶ ಇವೆಲ್ಲವೂ ನಿನ್ನ ಬಳಿ ಇದೆ. ಈ ಸಮಯ ನಿನ್ನ ಕೈಯಲ್ಲಿ ಇರುವಾಗ ನೀನು ಅದನ್ನು ಬಳಸುವತ್ತ ಗಮನ ಹರಿಸು. ನೀನು ಇಲ್ಲಿ ಟೈಮ್ ಪಾಸ್ ಮಾಡಲು, ಕಾರಣಗಳನ್ನು ಹುಡುಕಿಕೊಂಡು ಬದುಕಲು ಹುಟ್ಟಿಲ್ಲ. ಓದುವ ಈ ವಯಸ್ಸಿನಲ್ಲಿಯೇ ಈಗಲೇ ನಾನು ದುಡಿಯುವವನಾಗಬೇಕು ಎಂಬ ಯೋಚನೆ ಬೇಡ. ಬದುಕಬೇಕಾದರೆ ದುಡಿಮೆ ಮಾಡಲೇಬೇಕು. ಆದರೆ ನಾನು ಹೇಳುತ್ತಿರುವುದು, ಓದಿ ವಿದ್ಯಾವಂತನಾಗಿ ಉತ್ತಮ ಹುದ್ದೆ ಪಡೆದುಕೊಂಡು ದುಡಿಮೆ ಮಾಡು, ಆ ಕೆಲಸ ಮಾಡು, ಅವರ ಜೊತೆ ಕೆಲಸಕ್ಕೆ ಹೋಗುವಂತ ದುಡಿಯಬೇಕೆಂದು ಹೇಳುವವರು ನೂರಾರು ಜನ ಇರುತ್ತಾರೆ. ಆದರೆ ಜೀವನಕ್ಕೆ ಉತ್ತಮ ದಾರಿ ತೋರಿಸುವವರು ಇಲ್ಲಿ ಯಾರೂ ಇಲ್ಲ. ಈಗ ಸಮಯವೇ ನಿನ್ನ ಬೆಸ್ಟ್ ಫ್ರೆಂಡ್ ಆಗಬೇಕು. ಆದರೆ ಒಂದು ವೇಳೆ ಸಮಯವನ್ನು ನೀನು ತಪ್ಪಾಗಿ ಬಳಸಿದರೆ ಮುಂದೆ ಅದು ನಿನ್ನ ಕನಸುಗಳನ್ನೇ ನುಂಗಿ ಬಿಡುತ್ತದೆ. ಓದುವ ಸಮಯದಲ್ಲಿ ಒತ್ತಡ ಬರುತ್ತದೆ. ಇಷ್ಟೆಲ್ಲ ಓದುವುದು ಕಷ್ಟ ಅಂತ ಅನಿಸುತ್ತದೆ, ಅದು ಸಹಜ. ಹೌದು, ಓದುವಾಗ ನನ್ನಿಂದ ಆಗಲ್ಲ ಅನ್ಸತ್ತೆ, ಬೋರಿಂಗ್ ಆಗತ್ತೆ. ಈಗ ಓದುವುದು ಪ್ರೆಷರ್ ಅಂತ ಅನ್ಸಿದ್ರು ಮುಂದೊಂದು ದಿನ ನೀನು ನಿನ್ನ ಗುರಿ ತಲುಪಿದಾಗ ಸಿಗುವ ಆ ತೃಪ್ತಿ ಅದು ಬೆಲೆ ಕಟ್ಟಲಾಗದ ಖುಷಿಯಾಗಿರುತ್ತದೆ. ಯಾವುದು ನಿನ್ನ ಗುರಿ ಕನಸು ಆಗಿದೆಯೋ ಅದೇ ಈಗ ನಿನಗೆ ದಿಕ್ಕು ತೋರಿಸಬೇಕು. ಸುಮ್ಮನೆ ದಿನಗಳು ಕಳೆದು ಹೋಗಲು ಅವಕಾಶ ಮಾಡಿಕೊಡಬೇಡ. ಓದಿದರೆ ಮಾತ್ರ ಭವಿಷ್ಯ ನಿನ್ನ ಕೈಯಲ್ಲಿರುತ್ತದೆ. ನೀನು ಓದಬೇಕಾಗಿರುವುದು ಇನ್ನೂ ಬಹಳಷ್ಟಿದೆ. ಪ್ರತಿದಿನ ನೀನು ಕಲಿಯಬೇಕಾದ ಪಾಠ ನಿನ್ನ ಪುಸ್ತಕಗಳಲ್ಲಿದೆ. ನಾಳೆ ಓದ್ತೀನಿ ಅನ್ನೋ ಮಾತು ನಿನ್ನನ್ನು ಕಲಿಕೆಯಿಂದ ಹಿಂದೆ ಉಳಿಯುವಂತೆ ಮಾಡಿಬಿಡುತ್ತದೆ. ಈಗ ಓದುವ ಸಮಯದಲ್ಲಿ ಓದಿ ಬಿಡು, ನಿನ್ನ ಚಿಂತೆಗಳನ್ನು ನಾಳೆಗೆ ಬಿಡು. ಆದರೆ ನಿನ್ನ ಓದನ್ನು ಮಾತ್ರ ನಾಳೆ ಓದ್ತೀನಿ ಅಂತ ಬಿಟ್ಟು ಬಿಡಬೇಡ. ಒಂದೇ ದಿನದಲ್ಲೇ ನೀನು ಟಾಪರ್ ಆಗಬೇಕು, ಗುರಿ ತಲುಪಬೇಕು ಅಂತ ನಾನು ಹೇಳ್ತಾ ಇಲ್ಲ. ಪ್ರತಿದಿನ ಸಣ್ಣ ಸಣ್ಣ ಸ್ಟೆಪ್ಗಳನ್ನೇ ಫಾಲೋ ಮಾಡು. ದಿನಕ್ಕೆ ಒಂದು ಪುಟ, ಒಂದು ಅಧ್ಯಾಯ, ಮುಂದಿನ ಒಂದು ಪರೀಕ್ಷೆಗೆ ತಯಾರಿ ಮಾಡು. ಮುಂದೊಂದು ದಿನ ಖಂಡಿತ ನೀನು ಟಾಪರ್ ಆಗ್ತೀಯಾ. ಆಗ ನಿನ್ನ ಹೆಸರು ಪ್ರೇರಣೆಯಾಗಿ ನಿಲ್ಲುತ್ತದೆ. ಗುರಿಯನ್ನ ಮುಟ್ಟಬೇಕು, ಕನಸಿನ ಹುದ್ದೆಯನ್ನ ಪಡೆಯಬೇಕು ಅಂದರೆ ಈಗ ಓದಲೇಬೇಕು.
ಓದು ಅಂದರೆ ಕೇವಲ ಬುಕ್ಸ್ಗಳನ್ನು ಓದುವುದು ಅಷ್ಟೇ ಅಲ್ಲ, ಅವು ನಿನ್ನ ಬದುಕನ್ನು ಉತ್ತಮವಾಗಿ ನಿರ್ಮಿಸುವ ಆಯುಧಗಳು. ಇನ್ನು ನಿನಗೆ ವಯಸ್ಸು ಇದೆ, ಅವಕಾಶಗಳು ಸಾಕಷ್ಟಿವೆ, ಮನೆಯವರ ಬೆಂಬಲ ನಿನ್ನ ಮೇಲೆ ಇದೆ, ಅಸಾಧ್ಯವನ್ನು ಕೂಡ ಸಾಧ್ಯ ಮಾಡುವ ಶಕ್ತಿ ಈಗ ನಿನ್ನಲ್ಲಿದೆ. ಈ ಸಮಯದಲ್ಲಿ ಓದಿಬಿಡು, ಯಾಕಂದರೆ ಬದುಕು ಒಂದು ಉತ್ತಮ ಚಾನ್ಸ್ ನೀಡಿದೆ. ಈ ಹೊತ್ತಿನಲ್ಲೇ ನೀನು ಓದಿಲ್ಲ ಅಂದರೆ ಮುಂದೆ ಬದುಕನ್ನ ಹೇಗೆ ಕಳೆಯುತ್ತೀಯೋ ಗೊತ್ತಿಲ್ಲ. ಗೆಳೆಯ, ನೀನು ಓದಿ ದೊಡ್ಡ ವ್ಯಕ್ತಿಯಾಗಿ ಬೆಳೆದು ನಿಂತರೆ ಕೇವಲ ನೀನು ಮಾತ್ರ ಗೆಲ್ಲುವುದಿಲ್ಲ, ನಿನ್ನ ಕುಟುಂಬ, ನೀನು ಓದಿದ ಶಾಲೆ, ನಿನ್ನ ಊರು ಇವೆಲ್ಲದಕ್ಕೂ ಉತ್ತಮ ಹೆಸರು ಬರುತ್ತದೆ. ಮೊಬೈಲ್, ರೀಲ್ಸ್, ಸ್ನ್ಯಾಪ್ಚಾಟ್, ಗೇಮ್ಸ್ ಇವೆಲ್ಲವೂ ನಿನ್ನ ಗಮನ ಕೆರಳಿಸಲು ಬರುತ್ತವೆ. ಇವು ಸಮಯವನ್ನ ಕಸಿದುಕೊಳ್ಳುವ ಶತ್ರುಗಳು. ಒಮ್ಮೆ ತೀರ್ಮಾನ ಮಾಡು, ಇವತ್ತಿನಿಂದ ನಾನು ಓದುತ್ತೇನೆ, ಇವತ್ತಿನಿಂದ ನನ್ನ ಕನಸುಗಳಿಗೆ ನೀರೆರೆದು ಪೋಷಿಸುತ್ತೇನೆ ಎಂದು. ನಿನ್ನ ಓದನ್ನ ತಡೆಯೋ ಪ್ರತಿಯೊಂದು ಅಡೆತಡೆಗಳಿಗೂ ಆಲೋಚನೆಗಳಿಗೂ ನೀನು ಹೇಳು, ಇವತ್ತು ನೀನು ನನ್ನನ್ನು ತಡೆಯಲಾರೆ ಎಂದು. ಓದಿದವರು ಒಳ್ಳೆಯ ಹೆಸರು ಮಾಡಿದ್ದಾರೆ, ಹಣ ಸಂಪಾದಿಸಿದ್ದಾರೆ ಅಂದರೆ ಅದರ ಹಿಂದೆ ಅವರ ತೀವ್ರ ತಪಸ್ಸು ಇದೆ. ಇವತ್ತು ನೀನು ಓದಿದರೆ ನಾಳೆ ನೀನು ಟಾಪರ್ ಆಗ್ತೀಯ. ಇವತ್ತು ನೀನು ಪುಸ್ತಕ ಹಿಡಿದು ಶ್ರದ್ಧೆ ಇಟ್ಟು ಓದಿದರೆ ನಾಳೆ ನಿನ್ನ ಕೈಯಲ್ಲಿ ಅಧಿಕಾರದ ಪೇಪರ್ಸ್ ಇರುತ್ತದೆ. ಇವತ್ತು ನೀನು ಓದುತ್ತಿರುವುದನ್ನು ನೋಡಿ ಎಷ್ಟೊತ್ತಿಗೂ ಓದ್ತಾನೆ ಇರಬೇಡ, ಬಾ ಫಿಲ್ಮ್ಗೆ ಹೋಗೋಣ, ಕ್ರಿಕೆಟ್ ಆಡೋಣ, ಟ್ರಿಪ್ಗೆ ಹೋಗೋಣ ಅಂತ ನಿನ್ನನ್ನು ಕರೆದರೂ ನೀನು ಆ ಮಾತುಗಳಿಗೆ ಕಿವಿಗೊಡದೆ ಓದಿದರೆ ನಾಳೆಯ ದಿನ ನಿನ್ನ ಸಾಧನೆಯ ಸದ್ದು ನಿನ್ನ ಸುತ್ತಲಿನ ಸಮಾಜವನ್ನೇ ಕಿವುಡುಗೊಳಿಸುತ್ತದೆ. ಮುಂದಕ್ಕೆ ಇಡು ಒಂದು ಪುಟ್ಟ ಹೆಜ್ಜೆಯನ್ನ. ಪ್ರತಿದಿನ ಓದು, ಪ್ರತಿದಿನ ಜ್ಞಾನ ಸಂಪಾದನೆಗಾಗಿ ಸಮಯವನ್ನು ಬಳಸು. ಈಗ ನೀನು ನಿರ್ಮಿಸಿಕೊಳ್ಳುವ ದಾರಿ ಮುಂದೆ ನೀನು ಬಯಸಿದ ಉದ್ಯೋಗಕ್ಕೆ, ಬಯಸಿದ ಅಧಿಕಾರಕ್ಕೆ ನಿನ್ನನ್ನು ಕರೆದೊಯ್ದು ನಿಲ್ಲಿಸುತ್ತದೆ. ಪ್ರಯತ್ನ ಪಟ್ಟು ಸಹ ಫೇಲ್ ಆದರೆ ಗೆಲುವು ಸಾಧ್ಯವಿದೆ. ಆದರೆ ಪ್ರಯತ್ನವೇ ಇಲ್ಲದೆ ಸೋತು ಬಿಟ್ಟರೆ ಕಡೆಯಲ್ಲಿ ಬರೀ ನಿರಾಶೆ, ಬರೀ ಮೌನವಷ್ಟೇ ಉಳಿಯುವುದು. ಒಮ್ಮೆ ಗೆಲುವಿಗಾಗಿ ಪ್ರಯತ್ನಿಸಿ ಸೋತರೂ ನೀನು ಒಂದು ಹೆಜ್ಜೆ ಮುಂದಕ್ಕೆ ಇರ್ತೀಯ. ಆದರೆ ಓದದೆ ಕುಳಿತರೆ ಸಮಾಜ ಗೌರವಿಸುವುದಿಲ್ಲ. ಓದಿದವನಿಗೆ ಅವಕಾಶಗಳು ಬಾಗಿಲು ತಟ್ಟುತ್ತವೆ. ಓದದೇ ಇದ್ದರೆ ಮುಂದೆ ದಾರಿಯೇ ಕಾಣಿಸದಂತಾಗುತ್ತದೆ. ಈ ದಿನ ನೀನು ಯಾವುದನ್ನ ಆಯ್ಕೆ ಮಾಡುತ್ತೀಯೋ, ಹಾಗೆ ಏನನ್ನ ನಿರ್ಧಾರ ಮಾಡುತ್ತೀಯೋ ಅದೇ ನಿನ್ನ ಬದುಕನ್ನ ನಿರ್ಮಿಸುತ್ತದೆ. ಓದುವ ಈ ಸಮಯ ಹಾಗೂ ವಯಸ್ಸಿನಲ್ಲಿಯೇ ನೀನು ಓದಿಬಿಡು, ಯಾಕೆಂದರೆ ಓದಿದವನ ಕೈಯಲ್ಲಿಯೇ ಇದೆ ಈ ಸಮಾಜ ಹಾಗೂ ಜಗತ್ತನ್ನು ಬದಲಾಯಿಸುವ ಶಕ್ತಿ. ಆ ಶಕ್ತಿ ನಿನಗೂ ಒಲಿದು ಬರಲಿ. ಒಬ್ಬ ಸಮರ್ಥ ವಿದ್ಯಾರ್ಥಿಯಂತೆ ಇವತ್ತೇ ಓದನ್ನು ಆರಂಭ ಮಾಡು, ಟೈಮ್ ಟೇಬಲನ್ನು ತಯಾರಿ ಮಾಡು, ಡಿಸ್ಟ್ರಾಕ್ಷನನ್ನು ಬಿಟ್ಟು ಪುಸ್ತಕಗಳ ಕಡೆ ನಿನ್ನ ಬಾಂಧವ್ಯವನ್ನು ಕಟ್ಟು. ಈ ಕ್ಷಣದಿಂದಲೇ ಪ್ರಾರಂಭಿಸು. ಒಳ್ಳೆಯದಾಗಲಿ. ಸ್ನೇಹಿತರೆ, ಈ ವಿಡಿಯೋದ ಕುರಿತು ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕೆಳಗೆ Comment ಮೂಲಕ ತಿಳಿಸಿ. ಸಿಗ್ತೀನಿ ಮತ್ತೆ ಹೊಸ ಮೋಟಿವೇಶನ್ ಕಂಟೆಂಟ್ ಜೊತೆಗೆ. ಧನ್ಯವಾದ.